ಗದಗ ಜಿಲ್ಲೆ laxmeshwar ಪಟ್ಟಣದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಸುಮಾರು ಲೋಕೋಪಯೋಗಿ ಇಲಾಖೆಯಿಂದ 3 ಕೋಟಿ ವೆಚ್ಚದ ಕಾಮಗಾರಿಯನ್ನು ಗುತ್ತಿಗೆದಾರರಿಗೆ, 3-4 ಗುತ್ತಿಗೆದಾರರಿಗೆ ವಹಿಸಲಾಗಿದೆ. ಆದರೆ ಗುತ್ತಿಗೆದಾರರು ಕಾಮಗಾರಿಯನ್ನು ಸರಿಯಾಗಿ ಮಾಡಿಲ್ಲ ಅಂತ ಜನರು ಆರೋಪ ಮಾಡುತ್ತಿದ್ದಾರೆ. ಲೋಕೋಪಯೋಗಿ ಇಲಾಖೆಯಿಂದ ಸುಮಾರು 3 ಕೋಟಿ ವೆಚ್ಚದಲ್ಲಿ ಕಾಮಗಾರಿಯನ್ನು 3 ಗುತ್ತಿಗೆದಾರರನ್ನು ವಹಿಸಲಾಗಿದೆ. ಆದರೆ ಕಾಮಗಾರಿ ಎಲ್ಲೂ ಪೂರ್ಣಗೊಂಡಿಲ್ಲ. ಅದು ಎಲ್ಲಿ ಗ್ರಾಮಗಳು ಬರುತ್ತೋ ಅಲ್ಲಿ ಮಾತ್ರ ಸ್ವಲ್ಪ ಕೆಲಸಗಳನ್ನು ಮಾಡಿ ಗುತ್ತಿಗೆದಾರರು ಕೈ ತೊಳೆದುಕೊಂಡಿದ್ದಾರೆ ಅಂತ ಈ ಭಾಗದ ಜನರು ಆರೋಪಿಸಿದ್ದಾರೆ. ಈ 300ರಿಂದ 500 ಕಿಲೋಮೀಟರ್ವರೆಗೆ ರಸ್ತೆ ಗುಂಡಿ ಮುಚ್ಚುವ ಕೆಲಸ ಮತ್ತು ಜಂಗಲ್ ಕಟಿಂಗನ್ನು ಹಾಕಲಾಗಿದೆ. ಎಲ್ಲೇ ಗ್ರಾಮಗಳು ಸಮೀಪ ಬರುತ್ತದೋ ಅಲ್ಲಿ ಮಾತ್ರ ಸ್ವಲ್ಪ ಕೆಲಸ ಸ್ವಚ್ಛ ಮಾಡಿರುತ್ತಾರೆ. ಉಳ್ಕಿದೆಲ್ಲ ನಾಮಕೆ ವಾಸ್ತೆಯಂತೆ ಈ ಗುತ್ತಿಗೆದಾರರು ಕೆಲಸ ಮಾಡಿ ಕೈ ಬಿಟ್ಟಿದ್ದಾರೆ. ಇದು ಏನಂತ ನೀವೇ ನೋಡ್ಕೊಂಡು ಹೋಗಿ.